Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸಮುದ್ರದಲ್ಲಿ ಅವಘಡ ಸಂಭವಿಸಿದಾಗ ಜನರ ರಕ್ಷಣೆಗಾಗಿ ಕರಾವಳಿ ಕಾವಲು ಪೊಲೀಸ್ ಪಡೆಯಿಂದ ನೂತನ ಜಸ್ಕಿ ನೀಡಲಾಗಿದೆ. ಕಾರವಾರದಿಂದ ನೂತನ ಜಸ್ಕಿಯನ್ನ ಬುಧವಾರ ಗೋಕರ್ಣದ ಮುಖ್ಯ ಕಡಲ ತೀರಕ್ಕೆ ತರಲಾಗಿದ್ದು, ನಂತರ ಇಲ್ಲಿಂದ ಕುಡ್ಲೆ ಕಡಲ ತೀರದವರೆಗೆ ಸಮುದ್ರ ಮಾರ್ಗದಲ್ಲಿ ಪ್ರಾಯೋಗಿಕವಾಗಿ ಸಂಚರಿಸಿತು. ಪ್ರವಾಸಿಗರು ನೀರಿನಲ್ಲಿ ಆಟವಾಡಲು, ಈಜಾಡಲು ತೆರಳಿದ ವೇಳೆ ಅಪಾಯದಲ್ಲಿದ್ದರೆ ಅವರ ಜೀವ ರಕ್ಷಿಸಲು ಈ ವಾಟರ್ ಬೈಕ್ ಬಳಕೆಯಾಗಲಿದೆ. ಅಲ್ಲದೆ ಇದರ ಚಾಲನೆಗೆ ನುರಿತ ಸಿಬ್ಬಂದಿ ಸಹ ಒಳಗೊಂಡಿದ್ದು, ಓಂ, ಕುಡ್ಲೆ ಮತ್ತು ಮುಖ್ಯ ಕಡಲ ತೀರದಲ್ಲಿ ತುರ್ತು ಸಂದರ್ಭದಲ್ಲಿ ಸಹಾಯಕ್ಕೆ ಧಾವಿಸಲಿದೆ. ಪ್ರವಾಸಿಗರು ಸಮುದ್ರದ ಸುಳಿಗೆ ಸಿಲುಕಿ ಜೀವ ಕಳೆದುಕೊಳ್ಳುತ್ತಿರುವ ಘಟನೆಗಳು ಈ ಹಿಂದೆ ನಡೆದಿದ್ದರಿಂದ ಇಂತಹ ಸಂದರ್ಭದಲ್ಲಿ ಇವರನ್ನ ರಕ್ಷಿಸಲು ಜಸ್ಕಿ ಅವಶ್ಯಕತೆಯ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿತ್ತು. ಅದರಂತೆ ನೀಡಿದ್ದಾರೆ ಎಂದು ಕರಾವಳಿ ಕಾವಲು ಪೊಲೀಸ್ ಪಡೆಯ ಸಿಪಿಐ ಮಾರುತಿ ನಾಯಕ್ ತಿಳಿಸಿದ್ದಾರೆ. ಈ ವೇಳೆ ಕರಾವಳಿ ಕಾವಲು ಪಡೆಯ ಸಿಪಿಐ ಮಾರುತಿ ನಾಯಕ್, ಸಿಬ್ಬಂದಿಗಳಾದ ಚಂದ್ರಕಾಂತ್ ಮಸಾಕಲ್, ಪ್ರಶಾಂತ್ ನಾಯಕ್, ಗಣಪತಿ ನಾಯ್ಕ್, ಜೀವರಕ್ಷಕ ಸಿಬ್ಬಂದಿಗಳಾದ ರಾಜು ಗೋವೇಕರ್, ವಿಷ್ಣು ಕುರ್ಲೆ, ವಿಶ್ವನಾಥ್, ನಾಗರಾಜ್ ತಾಂಡೇಲ್, ಮಂಜು ಅಂಬಿಗ, ರಮಾಕಾಂತ್ ಅಂಬಿಗ ಮತ್ತು ವಾಟರ್ ಸ್ಪೋರ್ಟ್ಸ್ನ ಸಿಬ್ಬಂದಿ ಉಪಸ್ಥಿತರಿದ್ದರು. ಇನ್ನು ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಹಾಗೂ ಹಿರೇಗುತ್ತಿಯ ಪದವಿ ಪೂರ್ವ ಕಾಲೇಜ್ ಎರಡನೇ ಹಂತದ ಕಟ್ಟಡ ನಿರ್ಮಾಣ ಉದ್ಘಾಟನೆಗೆ ಗುರುವಾರ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವ ಬಿಸಿ ನಾಗೇಶ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಬುಧವಾರ ಶಾಸಕ ದಿನಕರ್ ಶೆಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಿದರು. ತಾಲೂಕಿನ ಹಿರೇಗುತ್ತಿಯ ಪದವಿ ಪೂರ್ವ ಕಾಲೇಜ್ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನ ಉದ್ಘಾಟಿಸಿ ಹೊಲನಗದ್ದೆ ಶಾಲೆಯ ವಿಜ್ಞಾನ ಪ್ರಯೋಗಾಲಯ, ವಾಚನಾಲಯ, English class room, digital class room, ನವೀಕೃತ ಕೊಠಡಿ, ವರಾಂಡ ಉದ್ಘಾಟಿಸಿ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳನ್ನು ಉದ್ಘಾಟಿಸಲಿದ್ದಾರೆ. ಕಾಲೇಜಿನಲ್ಲಿ ನಡೆಸಿದ ಪೂರ್ವ ತಯಾರಿಯನ್ನ ವೀಕ್ಷಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾಧ್ಯಮದವರ ಜೊತೆ ಮಾತನಾಡಿ, ಈ ಕಾರ್ಯಕ್ರಮವು ಸುರೇಶ್ ಕುಮಾರ್ ಅವರ ಅವಧಿಯಲ್ಲೇ ನಡೆಯಬೇಕಿತ್ತು. ಕೊರೋನಾ ಕಾರಣದಿಂದ ವಿಳಂಬವಾಗಿ ಈಗ ಉದ್ಘಾಟನೆಗೊಳ್ಳಲಿದೆ. ಪಂಚಾಯತ್ ರಾಜ್ ಎಂಜಿನಿಯರಿಂಗ್ ವಿಭಾಗ ಮತ್ತು ಲೋಕೋಪಯೋಗಿ ಇಲಾಖೆಯವರು ಉತ್ತಮವಾಗಿ ಕಟ್ಟಡ ನಿರ್ಮಿಸಿದ್ದಾರೆ. ಉದ್ಘಾಟನಾ ಸಮಾರಂಭಕ್ಕೆ ಕುಮಟಾದ ಜನತೆ ಕೊರೋನಾ ನಿಯಮ ಪಾಲಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು.
2 ವರ್ಷದ ಹಿಂದೆ ಇದರ ಉದ್ಘಾಟನೆ ಆಗಬೇಕಾಗಿತ್ತು. ಅಂದಿನ ಸಚಿವರಾದಂತ ಸುರೇಶ್ ಕುಮಾರ್ ಅವರ ಹತ್ರ ನಾನು ಮನವಿ ಮಾಡಿದೆ. ಅವ್ರು ಬರ್ಲಿಕ್ಕೂ ಒಪ್ಕೊಂಡಿದ್ರು. ಕೊರೋನಾ ಆ ಎಲ್ಲ ಹಿನ್ನೆಲೆಯಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಆ ಸಂದರ್ಭದಲ್ಲಿ. ಆದ್ರೆ ಈಗ ಹೊಸದಾಗಿ ಸಚಿವರಾದಂತ BC Nagesh ರವರು ಒಪ್ಕೊಂಡು ನಾಳೆ ಕುಮಟಾದಲ್ಲಿ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಿದ್ದಾರೆ. ಅದರ ಸಿದ್ಧತೆ ಈಗಾಗಲೇ ನಮ್ಮ ಹಿರೇಗುತ್ತಿ ಪ್ರಾಂಶುಪಾಲರು ಮತ್ತು ಕುಮಟಾ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಇಲಾಖೆಯವರು, PWD ಇಲಾಖೆ ಮತ್ತು ಎರಡೂ ಇಲಾಖೆಯವರು.
ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರ ಸುದರ್ಶನ್ ಹೊನ್ನಾವರ, ಪಂಚಾಯತ್ ರಾಜ್ ಎಂಜಿನಿಯರಿಂಗ್ ವಿಭಾಗದ ಅಭಿಯಂತರ ಆರ್ಜಿ ಗುನ್ಗಿ, ಹಿರೇಗುತ್ತಿ ಕಾಲೇಜಿನ ಪ್ರಾಚಾರ್ಯ ಪ್ರೇಮಾನಂದ್ ಗಾವ್ಕರ್, ಹನುಮಂತ್ ಬೆಣ್ಣೆ ಕಾಲೇಜಿನ ಪ್ರಾಚಾರ್ಯ ಸತೀಶ್ ನಾಯ್ಕ್, ಶಿಕ್ಷಕ ಚಿದಾನಂದ್ ಭಂಡಾರಿ, ಪ್ರಮುಖರಾದ ಗಜಾನನ್ ಗುನ್ಗಾ, ಸುಧೀರ್ ಪಂಡಿತ್, ಧೀರು ಶಾನ್ಬಾಗ್ ಮತ್ತಿತರರು ಇದ್ದರು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.